ಫೈನಲಿ darshan ಸರ್ ಬಗ್ಗೆ ಏನು ಹೇಳ್ತೀರಿ? ಯಾಕಂದರೆ ಬೇಲ್ ಸಿಗೋದು ಡೌಟು ಅಂತಾರೆ, ಈ ಪ್ರಕರಣದಲ್ಲಿ ತುಂಬ ಪ್ರಬಲ ಸಾಕ್ಷಿಗಳು ಸಿಕ್ಕಿದಾವೆ ಅಂತ ಹೇಳ್ತಾರೆ. ತ್ರೀ ಮಂತ್ಸ್ವರೆಗೂ minimum three to six months ಆಗುತ್ತೆ ಬೇಲ್ ಸಿಗೋಕ್ಕೆ ಅಂತ ಒಬ್ಬರೇ ಹೇಳ್ತಾರೆ. ಇನ್ನೊಬ್ಬರು ಅವ್ರ ಕರಿಯರೇ ಮುಗೀತು ಇನ್ನು ಡೆಬೆ ಇದರಲ್ಲಿ ಸಿನಿಮಾ ಲಾಸ್ಟ್ ಅವರು ಸಿನಿಮಾದಲ್ಲಿ ನೋಡ್ದಂಗೆ ಕಾಟೇರ ಸಿನಿಮಾದಲ್ಲಿ ಒಂದು ಲುಕ್ ಇದೆಯಲ್ಲ ಆ ರೀತಿ ಆಗಿನೇ ಅವರು ಜೈಲಿಂದ ಹೊರಗಡೆ ಬರೋದು ಅಂತಾರೆ. ಈ ಥರದ ಮಾತುಗಳೆಲ್ಲ ಕೇಳಿದಾಗ ಒಬ್ಬ ಅಭಿಮಾನಿಯಾಗಿನೋ ಅಥವಾ ಕೋ ಸ್ಟಾರ್ ಆಗಿ ನೀವು ಏನು ಏನು ಹೇಳ್ತೀರಾ, ಯಾವ ರೀತಿ ಇರುತ್ತೆ ನಿಮ್ಮ ರಿಯಾಕ್ಷನ್ ಅಂತ?
ಒಂದು ವೆಲ್ ವಿಷರ್ ಆಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ that Darshan sir career ಖಂಡಿತವಾಗ್ಲೂ ಇದರಿಂದ ಮುಗಿಯಲ್ಲ. ಎಷ್ಟೇ ಶಾಸಕರು ನಾವು ನೋಡಿದ್ದೀವಿ, ಶಾಸಕರು ಜೈನ್ ಜೈಲಲ್ಲಿ ಜೈಲ್ವಾಸ ಮಾಡ್ಕೊಂಡು ಬಂದಾದ್ಮೇಲೆ ಚೀಫ್ ಮಿನಿಸ್ಟರೇ ಆಗಿದ್ದಾರೆ. ಅವ್ರಿಗೂ ಹೇಳಲಾಯಿತು ಅವ್ರ ಕರಿಯರ್ ಮುಗೀತು ಅಂತ. ಎಷ್ಟೇ ಶಾಸಕರು, ಎಷ್ಟೇ ಮಲ್ಟಿಪಲ್ ಕೇಸಸ್ ಆಗಿದೆ ಅವ್ರ ಮೇಲೆ, ಬಟ್ ಸ್ಟಿಲ್ ಅವ್ರು ಆಚೆ ಬಂದು ಗೆದ್ದು ಡಬಲ್ ನಿಂತ್ಕೊಂಡು ತೋರಿಸಿದ್ದಾರೆ. ಹಂಗಂತ ನೀವು ಜೈಲಿಗೆ ಹೋಗ್ಬಿಟ್ಟು ತಿರ್ಗಾ ಆಚೆ ಬಂದ್ಬಿಟ್ಟು ಮಾಡಿ ಅಂತ ನಾನು ಅಭಿಮಾನಿಗಳಿಗೆ ಹೇಳ್ತಾ ಇಲ್ಲ. ನನ್ನ ವರ್ಡ್ಸ್ನ ಮ್ಯಾನಿಪ್ಯುಲೇಟ್ ಮಾಡ್ಕೊಂಬೇಡಿ. ಇದೊಂದು ಅನಾಹುತ ಆಗಿದೆ, ಇದು ಆಗದೇ ಇರಬೇಕಿತ್ತು. ಬಟ್ darshan ಸರು ಆಚೆ ಬಂದಾದಮೇಲೆ ಎಲ್ಲೋ ಒಂದು ಕಡೆ ನನ್ನ ಮನ್ಸಿಗೆ ಅನಿಸುತ್ತೆ, ಎಲ್ಲ ಬ್ಯಾಡ್ ಪಬ್ಲಿಸಿಟಿ ಗುಡ್ ಪಬ್ಲಿಸಿಟಿನಲ್ಲಿ ಚೇಂಜ್ ಆಗಿಬಿಟ್ಟು ಅವರು ಇನ್ನೂ ಒಂದು ಕೆ ಜಿ ಎಫ್ ನಾನು ಮೀರಿ ಒಂದು ದೊಡ್ಡ ಸೂಪರ್ ಹಿಟ್ ಸಿನಿಮಾ ಮಾಡೇ ಮಾಡ್ತಾರೆ ಅಂತ ನನಗನ್ಸುತ್ತೆ.
ಓಕೆ, ಈಗ ನೀವು ಹೇಳಿದ್ರಿಂದ ಕೇಳ್ತಾ ಇದ್ದೀನಿ, ಜೈಲ್ಗೆ ಹೋಗಿ ಬಂದಮೇಲೆ ಸಂಜನಾ ಅವರ ಕರಿಯರ್ ಹೇಗಿದೆ ಅಂತಂದರೆ ನಿಮ್ಮ ಮೇಲೆ ಆರೋಪ ಇತ್ತು, ಇವಾಗ ಅದು ಆರೋಪದಿಂದ ಮುಕ್ತರಾಗಿದ್ರಿ. ಸೊ ಇಷ್ಟು ದಿನ ನಿಮ್ಮ ಬಗ್ಗೆ ಬ್ಯಾಡ್ ಆಗಿ ಥಿಂಕ್ ಮಾಡಿದವರು ಅಥವಾ ನಿಮ್ಮ ಬಗ್ಗೆ ಬೇರೆ ಥರದ್ದೇ ಒಪಿನಿಯನ್ ಇಟ್ಕೊಂಡವರು ಕಾಲ್ ಮಾಡಿದ್ದುಂಟಾ, ನಾವು ಬೇರೆ ಅಂದ್ಕೊಂಡಿದ್ವಿ ನಿನ್ನ ಬಗ್ಗೆ, ನೀವು ಆ ಥರ ಅಲ್ಲ ಅಂತ?
ನೋಡಿ, ಕೆಟ್ಟ ಕಾಲದಲ್ಲಿ ಯಾರು ನಮ್ಮ ಕೈ ಹಿಡಿಯಲ್ಲ ಅವ್ರು ಒಳ್ಳೆ ಕಾಲದಲ್ಲೂ ನಮಗೆ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಎಷ್ಟೋ ಜನ ಫೋನ್ ಮಾಡಿಬಿಟ್ಟು ಹೇಳಿದ್ರು ಹೌದು ನಿಜ ಅಂತ, thank you ಮಾ ಅಂತ ಹೇಳ್ಬಿಟ್ಟು ನಾನು ಫೋನ್ ಇಟ್ಟೆ. ಕೆಟ್ಟ ಕಾಲದಲ್ಲಿ ನಮ್ಮ ಜೊತೆ ಇಲ್ಲ ಅಂದರೆ ಬರೀ ಸುಖ ಅನುಭವಿಸೋಕೆ ಬರ್ತಾರಂದ್ರೆ ಯಾಕೆ ಬೇಕು ನಮಗಂಥವ್ರು? Why do we need them? ಬರೀ ನಮ್ಮ ನಮ್ಮ ಸುಖವನ್ನು ಅವ್ರ ಸುಖ ಆಗಿ ಬಳಸ್ಕೊಳಕ್ಕೆ ಬರ್ತಾರೆ, ನಮ್ಮನ್ನೇ ಬಳಸ್ಕೊಳಕ್ಕೆ ಬರ್ತಾರೆ. ನಮ್ಮ ಕೆಟ್ಟ ಟೈಮಲ್ಲಿ ಒಂದು ಕೈಯೂ ಹಿಡಿಯ ಹಿಡಿಯಲ್ಲ, ಬೆರಳು ಹಿಡಿಯಲ್ಲ, ನಮ್ಗೆ ಅವ್ರು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಓಡೋಗ್ತಾರೆ. ನಮ್ಗೆ ಯಾಕೆ ಬೇಕಿಂಥ ಫ್ರೆಂಡ್ಸು? ನೀವು ಬಂದ್ರೂ ನೀವು ಎಷ್ಟು ವಿ ಐ ಪಿ ಇದ್ದರೂ ನೀವು ನಿಮ್ಮ ವಿ ಐ ಪಿ ತನ ನೀವು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ನಾವು ನಮ್ಮ ಮನೆಯಲ್ಲಿ ನಾವು ರಾಜರೇ, ನಾವು ರಾಣಿಯರೇ, ನಾವು ಚೆನ್ನಾಗಿರ್ತೀವಿ ಅಂತ ನನಗೆ ಈ ಥರ ಅನಿಸುತ್ತೆ. ಕರಿಯರ್ ವಿಚಾರ ಬಂದಾಗ ನಾನು ಒಂದು ಸಿಕ್ಸ್ ಮಂತ್ಸ್ ಡಿಪ್ರೆಷನಿಗೆ ಒಳಗಾಗಿದೆ as soon as I came out. And ಕೋವಿಡಲ್ಲೂ recover ಆಗ್ತಾಯಿದೆ. ನಿಮ್ಮ ಮುಂದೆ ಆ ಡಿಪ್ರೆಷನ್ನಲ್ಲೇ ನಾನು ಅದನ್ನು ಎದುರಿಸ್ತಾ ಫೈಟ್ ಮಾಡ್ತಾ sanjjanaa galrani ಫೌಂಡೇಶನ್ ಮೂಲಕ ಒಂದಷ್ಟು ವರ್ಕ್ ಮಾಡಿದೆ. ಕುಗ್ಗಿರೋ ಸಂಜನಾ ಎಲ್ಲರ ಮುಂದೆ ಬಂದು ನಿಂತು ಒಂದಷ್ಟು ಲಕ್ಷಾಂತರ ಲೋಕಗೆ ಜನರಿಗೆ ಅನ್ನದಾನ ಮಾಡಿದೆ. So after that immediately I got my son. My son is two years right now. ನನ್ನ ಮಗ ಸ್ವಲ್ಪ ಬೆಳೀಲಿ, ಮಗು ಮಾಡಾದ್ಮೇಲೆ ಮಗುಗೂ ನ್ಯಾಯ ಮಾಡಬೇಕಲ್ವಾ? ಹುಚ್ಚುಚ್ಚು ಥರ ನಾನು ಸಿನಿಮಾ ಮಾಡಬೇಕು, ಅರ್ಜೆಂಟಲ್ಲಿ ಕರಿಯರ್ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ ಅಂದರೆ ತಾಯಿ ಆಗಬಾರ್ದು. ತಾಯಿ ಅಂದರೆ ತಾಯಿತನಕ್ಕೆ ಫಸ್ಟು ನ್ಯಾಯ ಮಾಡಬೇಕು. ಆ್ಯಂಡ್ ಈ ಒಂದು ಮಧುರವಾದ ತಾಯಿತನದ ಸಮಯ ನನಗೆ ರಿಟರ್ನ್ ಬರಲ್ಲ. ಒಂದು ತ್ರೀ ಫೋರ್ ಇಯರ್ಸ್ ಆದರೆ ಸ್ಕೂಲಿಗೆ ಹೊರಟೋಗ್ತಾರೆ. ಅದಾದಮೇಲೆ ನಮಗೆ ಬೇಕಂದ್ರೂ ಮಗು ನನ್ಗೆ ನಮಗೋಸ್ಕರ ಇವಾಗಿದ್ದಿಷ್ಟು ಟೈಮ್ ಅವಾಗಿರಲ್ಲ.
So I am just enjoying my motherhood.
Ma'am, ನನ್ನ ಲಾಸ್ಟ್ ಕ್ವಶನು, darshan ಸರ್ ಜೊತೆ ಮಾಡಿರ್ತಕ್ಕಂಥ ಎರಡೂ ಸಿನಿಮಾ ಅಂದರೆ ಯೂಶ್ವಲಿ ಒಂದು ಸಿನಿಮಾಗೆ ಅಷ್ಟೇ ಹೀರೋಯಿನ್ಸ್ ಇರ್ತಾರೆ, ಎರಡನೇ ಸಿನಿಮಾ ಅವರೊಟ್ಟಿಗೆ ಸಿಗೋದು ಕಷ್ಟ, ಮೂರನೇ ಸಿನಿಮಾ ಸಿಗೋದು ಕಷ್ಟ, ಒಬ್ಬಳೇ ಹೀರೋ ಒಬ್ಬರೇ ಹೀರೋಯಿನ್ ಅವ್ರು ಹಾಕ್ಕೊಳ್ಳಲ್ಲ. ಬಟ್ ನಿಮಗೆ ಆ ಥರದ ಆಪರ್ಚುನಿಟಿ ಸಿಕ್ತು, ಎರಡು ಸಲ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದು, ಯಾವುದಾದ್ರೂ ಒಂದು ಮೆಮೊರಬಲ್ ಮೂಮೆಂಟ್ ಇದನ್ನು ನಾನು ಮರೆಯೋದಕ್ಕೆ ಆಗಲ್ಲ, ಸೊ ಈ ಒಂದು ಇದರಿಂದನೇ ನಾನು ಅವ್ರನ್ನ ಇವತ್ತಿಗೂ ಕೂಡ ಅವ್ರ ಪರ ಬ್ಯಾಟಿಂಗ್ ಮಾಡ್ತಿರೋದು ಅಂದರೆ ಯಾವೊಂದು ವಿಚಾರ, ಯಾವೊಂದು ಅಂಶ ಅಂತ?
Because I really respect Darshan sir. ಮನಸ್ಸಿಂದ ನಾನು ಅವ್ರನ್ನ ತುಂಬ ಗೌರವಿಸ್ತೀನಿ. ಅವರಿಂದ ನನಗೆ ಏನಾದರೂ ಒಳ್ಳೇದು ಆಗಬೇಕು, ಆಚೆ ಬಂದುಬಿಟ್ಟು ಅವ್ರು ನನಗೆ ಸನ್ಮಾನ ಮಾಡಬೇಕು, ನಾನು ಮಾತಾಡಿದೆ ಅಂತ ಒಂದು ಎಜೆಂಡಾ ಇಟ್ಕೊಂಡು ನಾನು ಇದೆಲ್ಲ ಮಾಡ್ತಾಯಿಲ್ಲ. ಮನಸಾಣೆ ನಾನು ಅವ್ರಿಗೆ ತುಂಬ ತುಂಬ ಅತ್ಯುತ್ತಮವಾಗಿ ಗೌರವಿಸ್ತೀನಿ. ಆ್ಯಂಡ್ ಈ ಥರ ನಾನು ಒಂದು ಖಾಕಿ ಡ್ರೆಸ್ ಹಾಕ್ಕೊಂಡು ಅರ್ಜುನ್ ಸಾಂಗಲ್ಲಿ ಲೆಫ್ಟಲ್ಲಿ ಜಯಮಾಲಾ ಎಂಬ ಒಂದು ಸಾಂಗಲ್ಲಿ ಒಂದು ಶಾರ್ಟ್ ಖಾಕಿ ಡ್ರೆಸ್ ಹಾಕ್ಕೊಂಡಿದ್ದೆ. ಆವಾಗ ಅಷ್ಟು ದೊಡ್ಡ ಸ್ಟಾರ್ ಜೊತೆ ನಾನು ಶೂಟ್ ಮಾಡ್ತಾಯಿದ್ದೀನಿ, ಎಲ್ಲೋ ಒಂದು ಕಡೆ ಈ ಡ್ರೆಸ್ಸು ಇಷ್ಟು ಶಾರ್ಟ್ ಇದೆ, ಅವ್ರು ನನ್ನ ಎತ್ಕೊಬೇಕೀಗ. ಸೊ ಅವ್ರಿಗೆ ಅದು ಅರ್ಥ ಆಗೋಯ್ತು, ಸ್ವಲ್ಪ ಇವ್ರು ಶೈ ಪಡ್ತಾ ಇದ್ದಾರೆ, ಸುಮ್ಮನೆ ಹಿಂಗೆ ಎತ್ಕೊಂಡ್ಬಿಟ್ಟು ಒಂದು ಸ್ಟೆಪ್ ಮಾಡಬೇಕಿತ್ತು, ನೋಡ್ಕೊಳ್ತೀನಮ್ಮ ನಾನು, don't worry, I will take care properly. ಅಷ್ಟು ಡೀಸೆಂಟಾಗಿ, ಅಷ್ಟು ಜನರಸ್ ಆಗಿ, ಅಷ್ಟು ಕ್ಲಾಸಿಯಾಗಿ ಆ ಒಂದು ಶಾರ್ಟನ್ನು ಅವ್ರು ಮಾಡಿದ್ರು. ನಿಜಕ್ಕೂ ಇವ್ರು ತುಂಬಾ ಜೆಂಟಲ್ಮೆನ್ ಮನುಷ್ಯ ಅಂತ ನನಗೆ ಆ ಸಂದರ್ಭದಲ್ಲಿ ಅನ್ನಿಸ್ತು.
ಓಕೆ, ಹದಿಮೂರು ವರ್ಷಗಳ ಹಿಂದೆ ಸಿನಿಮಾ ಮಾಡಿದವರು ಇವತ್ತಿಗೂ ಕೂಡ ಅವ್ರ ಪರ ಮಾತಾಡ್ತಿದ್ದೀರಿ. ನಿನ್ನೆ ಮೊನ್ನೆ ಸಿನಿಮಾ ಮಾಡಿದವರು ಮುಂದೆ ಬರ್ತಿಲ್ಲ, ನಮ್ಗೆ ಯಾಕೆ ಬೇಕು, ಬೇಡ, ಇದು ಲಾಗೆ ಸಂಬಂಧಪಟ್ಟಿದ್ದು, ಏನಾಗುತ್ತೋ ಕೇಸು ಅಂತ ಹೆದರ್ತಿದ್ದಾರೆ. ಯಾಕೆ ಮಾತಾಡಬೇಕು ಅನ್ನಿಸ್ತು? ಯಾವ ಒಂದು ಕ್ವಾಲಿಟೀಸ್ darshan ಅವ್ರನ್ನ ಪರವಾಗಿ ಮಾತಾಡೋದಕ್ಕೆ ಇಷ್ಟೊಂದು ನಿಮ್ಮನ್ನ ಪ್ರೇರೇಪಿಸ್ತಾ ಇದೆ ಅಥವಾ ಉತ್ಸುಕರನ್ನಾಗಿ ಮಾಡಿದೆ ಅಂತ?
ನನಗೆ darshan ಸರ್ ಯಾವಾಗಲೂ ನನ್ನ ಹಾರ್ಟಲ್ಲಿರ್ತಾರೆ. ಅವ್ರಿಗೆ ನಾನು ದಿನ ನೋಡೋ ಅವಶ್ಯಕತೆ ಇಲ್ಲ, ಅವ್ರಿಗೆ ನಾನು ಆರು ತಿಂಗಳಲ್ಲಿ ಒಂದು ಸಲ ನೋಡೋ ಅವಶ್ಯಕತೆ ಇಲ್ಲ, ಅವ್ರಿಗೆ ನಾನು ಒನ್ ಇಯರಲ್ಲಿ ಒಂದು ಸಲ ನೋಡೋ ಅವಶ್ಯಕತೆಯೂ ಇಲ್ಲ. ಬಟ್ ಅವರು ಎಲ್ಲೇ ಇದ್ದರೂ ಚೆನ್ನಾಗಿದ್ದಾರೆ ಹಾಗೂ ಖುಷಿ ಖುಷಿಯಾಗಿದ್ದಾರೆ ಅಂತ ನನಗೆ ಗೊತ್ತಿದ್ದರೆ ನನಗೆ ಸಾಕು. ನನಗೆ ಅಷ್ಟೂ ಇಷ್ಟ darshan ಸರ್, ಒಂದು ಕಲಾವಿದರಾಗಿ ಕೂಡ, ಒಂದು ಮನುಷ್ಯನಾಗಿ ಕೂಡ. ಆ್ಯಂಡ್ ಅವರ ಕಾಟೇರಾನಲ್ಲಿ ಮಾಡಿರೋ ಅವರ ಒಂದು ಪಾತ್ರ ನನ್ನ ಕಣ್ಣಲ್ಲಿ ಹೀಗೇ ಇದೆ. ನನಗೆ ಅಷ್ಟು ಇಷ್ಟ darshan ಸರ್ ಅಂದರೆ. ಸೊ ನಾನು ಅವ್ರ ಪರವಾಗಿ ಇವತ್ತಿಗೂ ಎಂದಿಗೂ ಎನ್ ಎಂದೆಂದಿಗೂ ನಿಂತ್ಕೊಳ್ತೀನಿ.
ಸಿನಿಮಾ ಹೊರತುಪಡಿಸಿ ಯಾವತ್ತಾದ್ರೂ ಮೀಟ್ ಆಗಿದ್ದುಂಟಾ? ಅಂದ್ರೆ ಇಲ್ಲ.
ಇಲ್ಲ, ಇಲ್ಲ.
ಓಕೆ, ಇವತ್ತು ತುಂಬಾ ಸಂಕಷ್ಟದಲ್ಲಿದ್ದಾರೆ, ಏನಾಗುತ್ತೆ ಅನ್ನೋದು ಆ ಭಗವಂತನಿಗೆ ಮತ್ತೆ ನ್ಯಾಯದೇವತೆಗೆ ಅಷ್ಟೇ ಗೊತ್ತಿದೆ. ಫೈನಲ್ ವರ್ಡ್ಸ್, ಜೈಲಲ್ಲಿರ್ತಕ್ಕಂಥ, ಜೈಲುವಾಸ ಅನುಭವಿಸ್ತಾ ಇರ್ತಕ್ಕಂಥ Darshan, Pavithra and over all gang ಬಗ್ಗೆ.
darshan ಸರ್ಗೆ ಮಾತ್ರ ನಾನು ಈ ಮೆಸೇಜ್ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಆದಷ್ಟು ಬೇಗ ಬನ್ನಿ. ಆ್ಯಂಡ್ ತುಂಬ ಜನರು ಆಚೆ ತುಂಬ ಕುತೂಹಲದಿಂದ, ಬೇಸರದಿಂದ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಪ್ರತಿದಿನ ನಿಮಗೋಸ್ಕರ ನಾವು ಪ್ರೇ ಮಾಡ್ತಾಯಿದ್ದೀವಿ. ಆ್ಯಂಡ್ ಏನೇ ಇದ್ದರೂ ನಿಮ್ಮ ಸ್ವಾಸ್ಥ್ಯವನ್ನು ಈ ಒಂದು ಕೆಟ್ಟ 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 ಸಮಯದಲ್ಲಿ ನಮ್ಮ ಸ್ವಾಸ್ಥ್ಯನೇ ತುಂಬ ಚೆನ್ನಾಗಿರೋದು ತುಂಬಾ ಇಂಪಾರ್ಟೆಂಟು. ನಿಮ್ಮ ಹೆಲ್ತಿಗೆ ಏನು ಅಪಾಯ ಆಗದೆ ನೀವು ನೋಡ್ಕೊಳ್ಳಿ.
ಮ್ಯಾಮ್, ಈ ಟೈಮಲ್ಲಿ ಇಂಡಸ್ಟ್ರಿ ಎಲ್ಲ ಒಟ್ಟಿಗೆ ನಿಂತ್ಕೋಬೇಕಾಗಿತ್ತು ಅಂತ ಅನ್ಸುತ್ತಾ ತಮಗೆ ಅಂತ, ಅಥವಾ ಈ ಥರದ ಪ್ರಕರಣಗಳಲ್ಲಿ ನಿಂತ್ಕೊಳಕ್ಕಾಗಲ್ವಾ ಅಂತ?
ಕೆಟ್ಟ ಸಮಯದಲ್ಲಿ ಯಾರೂ ಬರಲ್ಲಮ್ಮ, ಇದು ಕಲಿಯುಗ, ನಾವು ನೋಡಿ ಕಲ್ತ್ಕೊಬೇಕು. ಕೆಟ್ಟ ಸಮಯದಲ್ಲಿ ಯಾರೂ ಬಂದ ಬರಲ್ಲ. ಎಕ್ಸ್ಪೆಕ್ಟೇಷನ್ ಇಲ್ಲದೇ ಇರೋದೇ ಬೆಟ್ರು. ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಅದು ನಾವೇ ಅದನ್ನು ನಮ್ಮನ್ನೇ ಅದನ್ನು ಇನ್ನೂ ಕುಗ್ಸುತ್ತೆ.
ಡ್ರಗ್ಸ್ ಕೇಸಲ್ಲಿ ಕ್ಲೀನ್ ಚಿಟ್ ಸಿಕ್ಕಿರೋದು ಫೈನಲ್ ವರ್ಡ್ಸ್ ಎಷ್ಟು ಖುಷಿ ತಂದು ಕೊಟ್ಟಿದೆ ಮತ್ತು ಯಾವಾಗ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತಾರೆ ಇಂಡಸ್ಟ್ರಿಗೆ ಅಂತ?
ಸ್ಟ್ರಾಂಗ್ ರೋಲ್ ಬಂದಾಗ ಸ್ಟ್ರಾಂಗಾಗಿ ಕಮ್ಬ್ಯಾಕ್ ಮಾಡ್ತೀನಿ. ನನಗೆ ಈಗಲೂ ಒಂದು ಫೋರ್ ಫೈವ್ ಮೂವೀಸ್ ಬಂತು, ಅವ್ರ ನರೇಷನ್ ನೋಡಿಬಿಟ್ಟು ಇಲ್ಲ ನಾನು ಬಂದರೆ ಸೌಂಡ್ ಮಾಡಿಕೊಂಡು ರಿಟರ್ನ್ ಬರಬೇಕು. Because ನನಗೆ ಒಂದು ಸಿನಿಮಾ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡೋದು ಬಿಟ್ಬಿಟ್ಟು, ಬಣ್ಣ ಹಚ್ಚಿ ಕೆಲಸ ಮಾಡೋದು ಬಿಟ್ಬಿಟ್ಟು ನನಗೆ ಬೇರೆ ಯಾವುದೂ ಕೆಲಸ ಗೊತ್ತೇ ಇಲ್ಲ. So I don't know, it depends on when I get a very strong role. ನನಗೆ ನಾಳೆ ಬೆಳಗ್ಗೆ ತುಂಬ ಒಳ್ಳೆ ರೋಲ್ ಬಂದರೆ ಮಗನ್ನ ತೊಡೆ ಮೇಲೆ ಎತ್ಕೊಂಡ್ಬಿಟ್ಟು ಹಾಗೆ ಶೂಟಿಂಗ್ ಹೋಗ್ತಾ ಇರ್ತೀನಿ. <laughs>
ಕಂಗ್ರ್ಯಾಚುಲೇಷನ್ ಮ್ಯಾಮ್, ಒಳ್ಳೇದಾಗಲಿ, ಆ ಥರದ ಅವಕಾಶಗಳು ಬರಲಿ.
Thank you.
Okay, thank you so much. ಇದಿಷ್ಟು sanjjanaa galrani ಅವರ ಮಾತುಗಳಾಗಿತ್ತು. ಸಾಕಷ್ಟು ವಿಚಾರಗಳನ್ನು ಶೇರ್ ಮಾಡಿಕೊಂಡ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಡ್ರಗ್ಸ್ ಕೇಸಲ್ಲಿ ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಅವರು ಡ್ರಗ್ಸ್ ತೊಗೊಂಡಿದ್ರು ಅಂತ ಹೇಳಿ ಆರೋಪ ಹೊತ್ತಿದ್ದು, ಮೂರು ಮೂರು ತಿಂಗಳಗಟ್ಟಲೆ ಜೈಲುವಾಸ ಅನುಭವಿಸಿದ್ರು. ಬಟ್ ಫೈನಲಿ ಕ್ಲೀನ್ ಚಿಟ್ ಸಿಕ್ತು. ಆ ಥರದ ಒಂದು ಕೇಸ್ನಲ್ಲಿ ಇವರ ಒಂದು ಪಾತ್ರ ಯಾವುದೂ ಇಲ್ಲ, ಯಾವ ನಶೆನೂ ಅವ್ರು ಏರಿಸ್ಕೊಂಡಿರ್ಲಿಲ್ಲ ಅನ್ನುವಂಥದ್ದು. ಜೊತೆಗೆ ಅವ್ರ ಮನೇಲಿ ಒಂದು ಬಿಯರ್ ಬಾಟ್ಲು ಕೂಡ ಸಿಕ್ಕಿರ್ಲಿಲ್ಲ ಅನ್ನುವಂಥ ಸತ್ಯವನ್ನ ಕೊನೆಗೆ ಅವರೇ ಒಪ್ಕೊಂಡಿದ್ದಾರೆ. ಮತ್ತೆ ಕ್ಲೀನ್ ಚಿಟ್ ಸಿಕ್ಕಿರ್ತಕ್ಕಂಥದ್ದು ಖುಷಿಯಾಗಿದ್ದಾರೆ. ಅವ್ರು ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಬೇಕು. ಜೊತೆಗೆ challenging star darshan ಅವರ ಪರವಾಗಿನೇ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಈ ಥರದ ಒಂದು ಕೃತ್ಯದಲ್ಲಿ ನನ್ನ ಕೋ ಸ್ಟಾರ್ ಜೊತೆಗೆ ಕನ್ನಡ ಚಿತ್ರರಂಗದ ಒಬ್ಬ ಮೇರು ನಟ ಭಾಗಿಯಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಒಂದು ದೃಢ ಸಂಕಲ್ಪ ಅವರಲ್ಲಿದೆ. ನೋಡೋಣ, ಸದ್ಯ ಒಂದು ಆರೋಪ ಸ್ಥಾನದಲ್ಲಿ ನಿಂತಿದ್ದಾರೆ. ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಸದ್ಯಕ್ಕೆ ಜುಲೈ ಇಪ್ಪತ್ತೆಂಟರವರೆಗೂ ಕೂಡ ನ್ಯಾಯಾಂಗ ಬಂಧನ ಅಂದ್ರೆ ಬಂಧನಕ್ಕೊಳಪಟ್ಟಿದ್ದಾರೆ. ಎಕ್ಸ್ಟೆಂಡ್ ಆಗಿದೆ ಜೈಲುವಾಸ. ಮುಂದೇನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.